ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿರೋ ಶೂರ. ಅಣ್ಣ ತಮ್ಮ ಬಂಧು ಬಳಗ ಇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ. ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ.
ಸಮಾಜ ಸೇವಕರು, ಸ್ನೇಹಜೀವಿ, ಕೊಡುಗೈದಾನಿ, ಆಶ್ರಯ ದೀಪ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಪ್ರಗತಿ ಎಂಟರ್ಪ್ರೈಸಸ್ ಮಾಲೀಕರು ಹಾಗೂ ಓಬಿಸಿ ಮೋರ್ಚ ವಿಜಯನಗರ ಮಂಡಲ ಉಪಾಧ್ಯಕ್ಷರಾದ ಶ್ರೀಯುತ ಸಿದ್ದಣ್ಣ ರವರ ಜನ್ಮದಿನದ ಸಂಭ್ರಮಾಚರಣೆ. ಅನೇಕ ಗಣ್ಯರು, ಸ್ನೇಹಿತರು ಆಗಮಿಸಿ ಹೂಗುಚ್ಛವನ್ನು ನೀಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಶ್ರೀ ಎಚ್ ರವೀಂದ್ರರವರು ಆಗಮಿಸಿ ಸಿದ್ದಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಕುಟುಂಬಸ್ಥರು ಹಾಗೂ ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಆತ್ಮೀಯರು, ಸಮಾಜ ಸೇವಕರು, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು, ನಮ್ಮ ಎಲ್ಲರ ಹಿತೈಷಿಗಳು ಆಗಿರ್ತಕ್ಕಂಥ ಶ್ರೀ ಸಿದ್ದರಾಜುರವರ ಹುಟ್ಟುಹಬ್ಬವನ್ನು ನಾವೆಲ್ಲ ಸಂಭ್ರಮದಿಂದ, ಸಡಗರದಿಂದ ಅವರ ಎಲ್ಲ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಬಂಧುಗಳೆಲ್ಲರೂ ಸೇರಿ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರುವಂಥ ಈ ಸಂದರ್ಭ. ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಮತ್ತು ಅವರೆಲ್ಲ ಅವರ ಕುಟುಂಬಗಳಿಗೆ ಮತ್ತು ಅವರ ಎಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ಎಲ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಶುಭ ಸಂದರ್ಭದಲ್ಲಿ ಅವರನ್ನು ಶುಭವನ್ನು ಹಾರೈಸಿ ಅವರ ಹುಟ್ಟುಹಬ್ಬಕ್ಕೆ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಕೇಳುವಂಥ ಒಂದು ಅವಕಾಶವನ್ನು ಸಹ ನನಗೆ ಅಲ್ಲಿನ ಅವರ ಕಾರ್ಯಕರ್ತರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರ ಬದುಕು ಹಸನಾಗಿರಲಿ, ಅವರ ತುಂಬ ಜೀವನ ಸುಮಾರು 100 ವರ್ಷಗಳ ಕಾಲ ಚೆನ್ನಾಗಿರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್ ನೋಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮ ನಾಯಕರಾದಂಥ ಎಚ್ ರವೀಂದ್ರ ಅವರು, ಚೇರ್ಮನ್ ಚಂದ್ರಪ್ಪ ಅವರು, ಮತ್ತು ಸೋಮಣ್ಣವರು, ರಾಮಾಂಜನೇಯವರು, ಶಿವರಾಜಣ್ಣವರು, ಪ್ರತಿಯೊಬ್ಬರು ನಮಗೆ ವಿಶ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಬಂದಿದ್ದಂಥ ನಮ್ಮ ನಾಗರಿಕರಾದಂಥ, ನಮ್ಮ ಕ್ಷೇತ್ರದ ಜನತೆಗಳಾದಂಥ ಎಲ್ಲರಿಗೂ ನನ್ನ ಹುಟ್ಟುಹಬ್ಬದ ಶುಭಾಶಯ ಕೊಡಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಸರ್, 22ನೇ ತಾರೀಕು ಕಾರ್ಯಕ್ರಮದ ಬಗ್ಗೆ?
ಸರ್, 22ನೇ ತಾರೀಕು ನಮಗೆ ಭಾಳ ಖುಷಿ ಇದೆ. 500 ವರ್ಷಗಳ ಇತಿಹಾಸದ್ದು ಒಂದು ಕನಸಾಗ್ತಾ ಇದೆ. ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಇಲ್ಲಿ ಈ ವಾರ್ಡಿನಲ್ಲಿ ಐದು ದೇವಸ್ಥಾನ ಇದೆ ಇಂಪಾರ್ಟೆಂಟು. ಕಾಳಕಾಳೇಶ್ವರ, ಕಾಶಿ ಈಶ್ವರ, ಗಾಳಿ ಆಂಜನೇಯ ಟೆಂಪಲ್ಲು, ದೊಡ್ಡಮಾರಮ್ಮನ ದೇವಸ್ಥಾನ, ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಅವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಶ್ರೀರಾಮದೇವರ ಪ್ರತಿಷ್ಠಾಪನೆ ದಿನ ಎಲ್ಲ ಭಜನೆ ಮಾಡಿ ನಾವು ಜನಕ್ಕೆ ಏನು ವಿಷಯ ಹೇಳ್ತಾ ಇದ್ದೀವಿ ಅಂದರೆ, ಅವತ್ತಿನ ದಿನ ನಿಮ್ಮ ಮನೆಗಳಲ್ಲಿ ಒಂದು ಐದು ದೀಪ ಹಚ್ಚಿ ಪ್ರತಿಯೊಬ್ಬರು ದೀಪಾವಳಿ ಹಬ್ಬ ಹೆಂಗೆ ಆಚರಿಸ್ತೀವೋ ಆ ರೀತಿ ಆಚರಿಸ್ಬೇಕೆಂದು ತಮ್ಮಲ್ಲಿ ಎಲ್ಲ ಜನತೆಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಸರ್, ವಾರ್ಡ್ ವಾರ್ಡ್ಗಳಲ್ಲಿ ಅಕ್ಷತೆ ಕೊಡೋ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನಿಮ್ಮ ವಾರ್ಡಲ್ಲಿ ಯಾವ ಥರ?
ಸರ್, ಪ್ರತಿ ಒಂದು ವಾರ್ಡಲ್ಲೂ ನಡೀತಾ ಇದೆ. ಅದೇ ರೀತಿ ನಮ್ಮ ಅವಳಹಳ್ಳಿ ವಾರ್ಡಲ್ಲಿ ಪ್ರತಿ ಮನೆ ಮನೆಗೂ ಮಂತ್ರಾಕ್ಷತೆ ಮತ್ತು ರಾಮ ವಿಗ್ರಹ ಫೋಟೋಗಳನ್ನು ಪ್ರತಿ ಮನೆಗೂ ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ಅವತ್ತು 22ನೇ ತಾರೀಕು ಅದ್ಧೂರಿಯಾಗಿ ರಾಮಂದು ಪ್ರತಿಷ್ಠಾಪನೆ ದಿನ ಪ್ರೊಸೆಷನ್ ಇದೆ. ಕಳಸ, ಹೆಣ್ಮಕ್ಳು ಎಲ್ಲ ಕಳಸನ ಹೊತ್ಕೊಂಡು ದೇವಸ್ಥಾನಕ್ಕೆ ಬರುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆದ್ದರಿಂದ ಎಲ್ಲ ಹೆಣ್ಮಕ್ಳು ಅವತ್ತೊಂದು ದಿನ ನಮ್ಮ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಅವ್ರ ಕೈಲಿ ಕೇಳ್ಕೊತೀನಿ ಸರ್.